Hi friends, welcome back to ShilpaSCulinary. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಾನು ಬ್ರೇಕ್ಫಾಸ್ಟ್ ಸ್ಪೆಷಲ್ಲು ತಟ್ಟೆ ಇಡ್ಲಿ ಮತ್ತು ಹುರ್ಗಡ್ಲೆ ಚಟ್ನಿ, ಈರುಳ್ಳಿ ಪಲ್ಯ. ಅಂದರೆ ಇದು ತಿಪಟೂರು ಮತ್ತು ತುಮಕೂರು ಸೈಡು ತುಂಬ ಫೇಮಸ್, ಪಾಪ್ಯುಲರ್ ತಿಂಡಿ ಕೂಡ. ತಟ್ಟೆ ಇಡ್ಲಿ ಅಂದರೆ ಯಾರಿಗೆ ಇಷ್ಟ ಆಗಲ್ಲ, ಬಿಸಿ ಬಿಸಿ ತಟ್ಟೆ ಇಡ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಆ ತಟ್ಟೆ ಇಡ್ಲಿಗೆ ನಾವು ಗಟ್ಟಿಯಾಗಿರೋ ಹುರ್ಗಡ್ಲೆ ಚಟ್ನಿ ಅಂದರೆ ತುಂಬ ಖಾರವಾಗಿರುತ್ತೆ. ಆಮೇಲೆ ಈರುಳ್ಳಿ ಪಲ್ಯ. ಇದು ತಿಪಟೂರಲ್ಲಿ ರೇವಣಸಿದ್ದ ಹೋಟ್ಲಲ್ಲಿ ತುಂಬ ಫೇಮಸ್ ಇದು. ತಟ್ಟೆ ಇಡ್ಲಿಗೆ ಬೆಣ್ಣೆ ಮತ್ತು ಹುರ್ಗಡ್ಲೆ ಚಟ್ನಿ, ಈರುಳ್ಳಿ ಪಲ್ಯ ಸಖತ್ತಾಗಿರುತ್ತೆ. ನಾವು ಸುಮಾರು ಸತಿ ಟೇಸ್ಟ್ ನೋಡಿದ್ದೀವಿ. ಹಾಗೆ ನಾನು ಯಾಕೆ ಒಂದ್ಸತಿ ಟ್ರೈ ಮಾಡಬಾರ್ದು ಅಂತ ಅವ್ರ ಹತ್ರ ರೆಸಿಪಿ ತಿಳ್ಕೊಂಡು ಇವತ್ತು ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತು ತಟ್ಟೆ ಇಡ್ಲಿಗೆ ಹುರ್ಗಡ್ಲೆ ಚಟ್ನಿ, ಗಟ್ಟಿ ಚಟ್ನಿ ಹೇಗೆ ಮಾಡೋದು, ಆಮೇಲೆ ಈರುಳ್ಳಿ ಪಲ್ಯ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ ನಮ್ಮ ವಿಡಿಯೋದಲ್ಲಿ. ಬನ್ನಿ, ಏನೇನು ಬೇಕಾಗುತ್ತೆ ಅಂತ ನೋಡ್ಕೊಳ್ಳೋಣ.
ಫಸ್ಟು ನಾನು ಇಡ್ಲಿ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಡ್ಲಿ ಹಿಟ್ಟಿನ ರೆಸಿಪಿ ಹೇಗೆ ಮಾಡೋದು ಅನ್ನೋದನ್ನು ನಾನು ಹಳೆ ವಿಡಿಯೋದಲ್ಲಿ ಹಾಕಿದ್ದೀನಿ, ಅದನ್ನು ಒಂದು ಸತಿ ಚೆಕ್ಔಟ್ ಮಾಡಿ. ಬ್ರೇಕ್ಫಾಸ್ಟ್ ರೆಸಿಪಿನಲ್ಲಿ ಮಾಡಿದ್ದೀನಿ, ಅದನ್ನು ಲಿಂಕ್ ಕಾರ್ಡ್ ಹಾಕ್ತೀನಿ, I card, ಅಲ್ಲಿ ಚೆಕ್ ಮಾಡ್ಕೋಬೋದು. ಫಸ್ಟು ನಾನೀಗ ಇಡ್ಲಿಗೆ ಪಲ್ಯ ಬೇಕಲ್ವ, ಅದಕ್ಕೆ ನಾನು ಆಲೂಗೆಡ್ಡೆನ ಒಂದು 1/4 ಕೆ ಜಿಯಷ್ಟು ಆಲೂಗೆಡ್ಡೆನ ತೊಳೆದ್ಬಿಟ್ಟು ಬೇಯೋಕೆ ಇಡ್ತೀನಿ. ಕುಕ್ಕರಲ್ಲಿ 3 ಕೂಗು ಅಂದರೆ 3 ವಿಷಲ್ಲು ಕೂಗಿಸ್ಕೊಳ್ತೀನಿ. ಈಗ ಆಲೂಗೆಡ್ಡೆ ಬೇಯೋ ಅಷ್ಟರಲ್ಲಿ ನಾವು ಚಟ್ನಿನ ರೆಡಿ ಮಾಡ್ಕೊಳ್ಳೋಣ.
ಹುರ್ಗಡ್ಲೆ ಗಟ್ಟಿ ಚಟ್ನಿಗೆ ಬೇಕಾಗಿರೋದು ಹೆಚ್ಚಿರೋಂಥ ತೆಂಗಿನಕಾಯಿ ಅರ್ಧ ಬಟ್ಲು ಇಟ್ಕೊಂಡಿದ್ದೀನಿ, ಅರ್ಧ ಹೋಳು ತೆಂಗಿನಕಾಯಿ, ಒಂದು ಬಟ್ಲು ಪೂರ್ತಿ ಹುರ್ಗಡ್ಲೆ. ಇಲ್ಲಿ ಹುರ್ಗಡ್ಲೆನೇ ತುಂಬ ಇಂಪಾರ್ಟೆಂಟು, ಹುರ್ಗಡ್ಲೆ ಫುಲ್ ಬೇಕಾಗುತ್ತೆ. ಆಮೇಲೆ ಬೇಕಾಗಿರೋದು ಏನೇನು ಅಂತಂದರೆ ಇಲ್ಲಿ ಬೆಳ್ಳುಳ್ಳಿ, ಅರ್ಧ ಗೆಡ್ಡೆ ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ, 1 ಇಂಚ್ಗಿಂತ ಸ್ವಲ್ಪ ಜಾಸ್ತಿನೇ ಶುಂಠಿ ತೊಗೊಂಡಿದ್ದೀನಿ. ಯಾಕೆಂದರೆ ಖಾರವಾಗಿ ಬರಬೇಕು, ಸ್ಪೈಸಿಯಾಗಿ ಬರಬೇಕು ಚಟ್ನಿ ಅಂತಂದರೆ ಶುಂಠಿ ಹಾಕಬೇಕು. ಆಮೇಲೆ ಕರಿಬೇವು ಒಂದು 15 ಎಷ್ಟು ಇಟ್ಕೊಂಡಿದ್ದೀನಿ. ಮತ್ತು ಮೆಣಸಿನ್ಕಾಯಿ ಖಾರವಾಗಿರೋ ಇದು ಸಣ್ಣ ಚೋಟ ಮೆಣಸಿನ್ಕಾಯಿ ಬರುತ್ತಲ್ಲ ಅದು. ಆಮೇಲೆ ಜೊತೆಗೆ ಒಂದೆರಡು ಗುಂಟೂರು ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ, ಇದು ಕಲರ್ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಡ್ಡಿ ಇರೋವಂಥದ್ದು, ಎಳೆ ಕಡ್ಡಿ ಇರೋವಂಥ ಕೊತ್ತಂಬರಿ ಸೊಪ್ಪು, ಆಮೇಲೆ ಉಪ್ಪು. ಫಸ್ಟು ನಾವು ಹಸಿರು ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿನ ಎರಡನ್ನೂ ಹುರ್ಕೋಬೇಕು ಎಣ್ಣೆಯಲ್ಲಿ. ಆಮೇಲೆ ಜೊತೆ ಕರ್ಬೇವಿನ ಸೊಪ್ಪು ಹುರ್ಕೋಬೇಕು. ಇದಿಷ್ಟು ಹುರ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಮಿಕ್ಸಿ ಜಾರ್ಗೆ ಹಾಕೋಬೇಕು. ಫಸ್ಟು ನಾವು ಹುರ್ಗಡ್ಲೆ ಜೊತೆಗೆ ಇದಿಷ್ಟು ಹಾಕಿ ಪೌಡರ್ ಮಾಡ್ಕೊಳ್ತೀವಿ. ಆಮೇಲೆ ತೆಂಗಿನಕಾಯಿನ ಹಾಕಿ, ಉಪ್ಪಾಕಿ, ನೀರು ಹಾಕಿ ಗಟ್ಟಿಯಾಗಿ ರುಬ್ಕೊಳ್ಳೋದು, ಅದೇ ಸ್ಪೆಷಲ್ ಈ ಚಟ್ನಿದು. ಫಸ್ಟು ನಾವೀಗ ಮೆಣಸಿನ್ಕಾಯಿನ ಎಣ್ಣೆಯಲ್ಲಿ ಹುರ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ಮೆಣಸಿನ್ಕಾಯಿ ಹುರ್ಕೊಳ್ಳೋದಕ್ಕೆ. ಈಗ ಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ, ಕರಿಬೇವು, ಇದಿಷ್ಟನ್ನು ಚೆನ್ನಾಗಿ ಹುರ್ಕೋಬೇಕು.
ಹುರ್ಕೊಂಡಿರೋಂಥ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪನ್ನೆಲ್ಲ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಈಗ ನಾವು ಒಂದು ಬಟ್ಲು ಹುರ್ಗಡ್ಲೆ ತೊಗೊಂಡಿದ್ವಲ್ಲ, ಅದನ್ನು ಅದರೊಳಗೆ ಹಾಕಿ ಮತ್ತು ಬೆಳ್ಳುಳ್ಳಿ ಶುಂಠಿ ಎಲ್ಲ ಹಾಕಿ ಫಸ್ಟು ಡ್ರೈ ಪೌಡರ್ ಮಾಡ್ಕೋಬೇಕು. ಈ ಥರ ಡ್ರೈ ಪೌಡರ್ ಮಾಡ್ಕೊಂಡ್ಮೇಲೆ ನಾವು ನೆಕ್ಸ್ಟ್ ಕಾಯಿ ಉಪ್ಪು ಎಲ್ಲ ಹಾಕೋಬೇಕು. ಫಸ್ಟ್ ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ, ತೆಂಗಿನಕಾಯಿ ಚೂರು ಹಾಕ್ಕೊಂಡಿದ್ದೀನಿ. ಈಗಲೂ ಮತ್ತೆ ಮಿಕ್ಸರ್ ಮಾಡಿಕೊಂಡು ಲಾಸ್ಟಲ್ಲಿ ನಾವು ಉಪ್ಪು ಹಾಕೋಬೇಕು. ಮುಂಚೆನೇ ಉಪ್ಪು ಹಾಕ್ಕೊಂಡ್ರೆ ಕಾಯಿ ನುಣ್ಣಗಾಗೋದಿಲ್ಲ. ಹಾಗಾಗಿ ಫಸ್ಟ್ ಆಮೇಲೆ ಲಾಸ್ಟಿಗೆ ಉಪ್ಪು ಹಾಕಿ ನೀರು ಸ್ವಲ್ಪ ಸ್ವಲ್ಪ ಹಾಕೋಬೇಕು. ಇದು ಗಟ್ಟಿ ಚಟ್ನಿ ಆಗಿರೋದ್ರಿಂದ ನೀರು ಸ್ವಲ್ಪ ಹಾಕ್ಕೊಂಡು ರುಬ್ಕೋಬೇಕು. ಈ ಥರ ಗಟ್ಟಿಯಾಗಿ ರುಬ್ಕೋಬೇಕು. ಒಳಕಲಲ್ಲಿ ಯೂಶ್ವಲಿ ರುಬ್ಬಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಮಿಕ್ಸಿಲಿ ಮಾಡ್ತಾ ಇರೋದ್ರಿಂದ ಈ ಲೆವೆಲಿಗೆ ರುಬ್ಕೊಳ್ಳೋದು. ಈಗ ನಾನು ಆಲೂಗೆಡ್ಡೆ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಆಲೂಗೆಡ್ಡೆ ಇದಿಷ್ಟು ಬೇಕಾಗಿರೋಲ್ಲ, ಬೆಂದಿರೋ ಆಲೂಗೆಡ್ಡೆ ಸ್ವಲ್ಪ ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ಪಲ್ಯಕ್ಕೆ ನಾನು ಇಷ್ಟು 7ರಿಂದ 8 ಹಸಿರು ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ 1 kg ಈರುಳ್ಳಿ ಬೇಕೇ ಬೇಕು. ಈರುಳ್ಳಿ ಪಲ್ಯಕ್ಕೆ ಜಾಸ್ತಿ ಇರಬೇಕು. ಈಗ ನಾನು ಫಸ್ಟು ಇಡ್ಲಿನ ಸ್ಟೀಮರಲ್ಲಿ ಇಟ್ಬಿಟ್ಟು ಬೇಯಕ್ಕೆ ಇಟ್ಬಿಟ್ಟು ಆಮೇಲೆ ಪಲ್ಯನ ಮಾಡ್ಕೊಳ್ಳೋಣ. ಈಗ ನಾನು ಎಲ್ಲ ತಟ್ಟೆ ಇಡ್ಲಿ ಪ್ಲೇಟಿಗೆ ಎಣ್ಣೆ ಸವರಿ ಹಿಟ್ಟನ್ನು 2 ಸೌಟಷ್ಟು ಹಾಕ್ತಾಯಿದ್ದೀನಿ. ತುಂಬ ಜಾಸ್ತಿನೂ ಹಾಕಬಾರ್ದು, ತಟ್ಟೆ ಫುಲ್ ಹಾಕಿದ್ರೆ ಅದು ಒಳಗಡೆ ಬೇಯೋದಿಲ್ಲ ಕ್ಲೀನಾಗಿ. ಹಾಗಾಗಿ ಮುಕ್ಕಾಲು ಭಾಗದಷ್ಟು ಹಿಟ್ಟಾಕಿ ಎಲ್ಲ ಪ್ಲೇಟಿಗೂ ನಾವು ಈ ಥರ ಮಾಡ್ಕೊಂಡು ಜೋಡಿಸ್ಕೊಂಡು, ನಾನು ಆಲ್ರೆಡಿ ಸ್ಟೀಮರು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀರು ಹಾಕಿ ಈ ಥರ ಮಾಡೋದ್ರಿಂದ ನಿಮಗೆ ಟೈಮ್ ಕೂಡ ಸೇವ್ ಆಗುತ್ತೆ ಮತ್ತು ಕುಕ್ಕಿಂಗ್ ಪ್ರೊಸೆಸ್ಸು ಬೇಗ ಆಗುತ್ತೆ ಅಂತ ಅಷ್ಟೇ. ಸೊ ಈಗ ನಾನು ತಟ್ಟೆ ಇಡ್ಲಿ ಸ್ಟ್ಯಾಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಆಲ್ರೆಡಿ ಕಾದಿರೋವಂಥ ನೀರು ಪಾತ್ರೆಯಲ್ಲಿ ಇಡ್ತಾಯಿದ್ದೀನಿ. ಸೊ ಈಗ ನಾನು ಅದರೊಳಗಡೆ ಈಗ ನಾವೇನು ರೆಡಿ ಮಾಡ್ಕೊಂಡಿದ್ವಲ್ಲ ಪ್ಲೇಟು, ಅದನ್ನು ಅದರೊಳಗೆ ಇಟ್ಬಿಟ್ಟು 10 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ನಾನು ಸ್ಟೀಮ್ ಆಗೋದಕ್ಕೆ ಬಿಡ್ತೀನಿ. ಈ ಕಡೆ ನಾನು ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಮತ್ತು ಕಡಲೆಬೇಳೆನ ಚೆನ್ನಾಗಿ ಸ್ವಲ್ಪ ರೋಸ್ಟ್ ಮಾಡಿಕೊಂಡು ಈಗ ನಾವು ಮೆಣಸಿನ್ಕಾಯಿ ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ತೀವಿ ಎಣ್ಣೆಯಲ್ಲಿ. ಆವಾಗ ಪಲ್ಯದ ರುಚಿ ತುಂಬ ಚೆನ್ನಾಗಿರುತ್ತೆ. ಕರ್ಬೇವಿನ ಸೊಪ್ಪು ಕೂಡ ಹಾಕಿದ್ದೀವಿ. ಇದೆಲ್ಲ ಚೆನ್ನಾಗಿ ಮಾಡಿದ್ಮೇಲೆ ನಾವೀಗ ನಮ್ಮ ರಾಜ ಈರುಳ್ಳಿನ ಹಾಕ್ತಾಯಿದ್ದೀವಿ. ಈ ಪಲ್ಯಕ್ಕೆ ಇದೇ ಕಿಂಗು. ಈರುಳ್ಳಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಜಾಸ್ತಿ ಹಾಕಿದಷ್ಟು ತುಂಬ ರುಚಿಯಾಗಿರುತ್ತೆ. ಆಮೇಲೆ ಈರುಳ್ಳಿನ ನಾನು ಇಲ್ಲಿ ಮೀಡಿಯಮ್ ಸೈಜಿಗೆ, ಅಂದರೆ ಸಣ್ಣ ಸಣ್ಣಗೂ ಹೆಚ್ಕೊಂಡಿಲ್ಲ, ತುಂಬ ದೊಡ್ಡದಾಗೂ ಹೆಚ್ಕೊಂಡಿಲ್ಲ, ಈ ಥರನೇ ಹೆಚ್ಕೋಬೇಕು. ಆಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಾಡದ ಮೇಲೆ ತುಂಬಾ ಫ್ರೈ ಆಗೋದು ಬೇಡ, ಇಲ್ಲಿ ಈರುಳ್ಳಿ ಕ್ರಂಚಿಯಾಗೇ ಇರಬೇಕು. ಈರುಳ್ಳಿ ಪಲ್ಯಕ್ಕೆ ಬಾಯಲ್ಲಿ ಹಾಕ್ಕೊಂಡಾಗ ಕ್ರಂಚಿ ಕ್ರಂಚಿ ಥರ ಬರಬೇಕು ನಮಗೆ. ಈ ಸ್ಟೇಜಲ್ಲಿ ನಾನು ಆಲೂಗೆಡ್ಡೆ ಬೇಯಿಸಿ ಮ್ಯಾಶ್ ಮಾಡ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀವಿ. ಆಲೂಗೆಡ್ಡೆ ನೋಡಿ ಪ್ರಮಾಣ ಇಷ್ಟೇ ಇರಬೇಕು, ತುಂಬ ಜಾಸ್ತಿ ಹಾಕ್ಕೋಬಾರ್ದು. ಆಮೇಲೆ ಒಂದು ಮುಕ್ಕಾಲು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ನೀರು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಸೆಮಿ ಗ್ರೇವಿ ಟೈಪ್ ಇದು ಈರುಳ್ಳಿ ಪಲ್ಯ. ಸ್ವಲ್ಪ ಈ ಥರ ಮಾಯಿಸ್ಟು ಇರಬೇಕಲ್ವ, ಸೊ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕುದಿಸಿದ್ರೆ ನಮ್ಮ ಈರುಳ್ಳಿ ಪಲ್ಯ ರೆಡಿ. ಈಗ ನಮ್ಮದು 10 ನಿಮಿಷ ಆದಮೇಲೆ ಇಡ್ಲಿ ಸ್ಟೀಮರಿಂದ ಆಚೆ ತೆಗೆದು ಎಲ್ಲ ಪ್ಲೇಟ್ಗಳನ್ನ ನಿಧಾನಕ್ಕೆ ತೆಗಿಬೇಕು, ತುಂಬ ಸುಡ್ತಾ ಇರುತ್ತೆ, ಆದಷ್ಟು ಹುಷಾರಾಗಿ ತಕ್ಕೋಬೇಕು. ನೋಡಿ ಈ ಥರ ಎಷ್ಟು ಬಿಸಿ ಬಿಸಿ ಅದು ನೋಡಿ ತಟ್ಟೆ ಹೇಗೆ ಜಾರು ಬಿಡುತ್ತೆ ಅಂತ ನಿಧಾನಕ್ಕೆ ತಕ್ಕೋಬೇಕು. ಈ ಥರ ಬಿಸಿ ಬಿಸಿ ಇಡ್ಲಿನ ರೆಡಿ ಮಾಡಿ ಸ್ವಲ್ಪ ಒಂದೆರಡು ನಿಮಿಷ ಅದು ಸೆಟ್ ಆಗಕ್ಕೆ ಬಿಡಬೇಕು. ಅಷ್ಟರಲ್ಲಿ ನಾವು ತಟ್ಟೆಗೆ ಚಟ್ನಿ, ಪಲ್ಯ ಮತ್ತು ಬೆಣ್ಣೆ ಎಲ್ಲ ಸರ್ವ್ ಮಾಡ್ಕೊಂಡಿದ್ದೀವಿ. ಈಗ ನಾವು ತಟ್ಟೆ ಇಡ್ಲಿನ ಚೆನ್ನಾಗಿ ನಿಧಾನಕ್ಕೆ ಸ್ಪೂನಲ್ಲಿ ಎಲ್ಲ ಸೈಡು ಎಡ್ಜಸ್ನೆಲ್ಲ ಇದು ಮಾಡಿ ಬಿಡಿಸ್ಕೊಂಡು ಮಧ್ಯದಲ್ಲಿ ಸ್ಪೂನ್ ಹಾಕ್ಕೊಂಡು ಈಗ ಈ ಥರ ಫ್ಲಿಪ್ ಮಾಡ್ಕೋಬೇಕು. ತುಂಬ ಅರ್ಜೆಂಟ್ ಮಾಡಿದ್ರೆ ಕಟ್ಟಾಗ್ಬಿಡುತ್ತೆ ತಟ್ಟೆ ಇಡ್ಲಿ. ಸೊ ಫಸ್ಟು ನಾವು ಎಡ್ಜಸ್ನೆಲ್ಲ ಹಿಂಗೆ ಹಿಂಗೆ ಟರ್ನ್ ಮಾಡ್ಕೊತಾ ಬಂದು ಸ್ಪೂನಲ್ಲಿ ನಿಧಾನಕ್ಕೆ ತಕ್ಕೋಬೇಕು. ಸೊ ಈ ಥರ ಮಾಡಿದಾಗ ತಟ್ಟೆ ಇಡ್ಲಿ ನೀಟಾಗಿ ಬಿಡ್ಕೊಳ್ಳುತ್ತೆ ನೋಡಿ. ಈ ಥರ ತಟ್ಟೆ ಇಡ್ಲಿ ಸಾಫ್ಟಾಗಿರೋವಂಥ ಫ್ಲಫಿಯಾಗಿರೋ ತಟ್ಟೆ ಇಡ್ಲಿ ರೆಡಿ ಇದೆ. ಈಗ ಅದಕ್ಕೆ ಬೆಣ್ಣೆ, ಈರುಳ್ಳಿ ಪಲ್ಯ, ಗಟ್ಟಿ ಚಟ್ನಿ ಎಲ್ಲ ಸೂಪರಾಗಿರೋ ಕಾಂಬಿನೇಷನ್ನು. ಬ್ರೇಕ್ಫಾಸ್ಟಿಗೆ ಸಖತ್ತಾಗಿರುತ್ತೆ. ಮಳೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಂತೂ ಈ ಥರ ಬಿಸಿ ಬಿಸಿ ತಟ್ಟೆ ಇಡ್ಲಿ, ಈರುಳ್ಳಿ ಪಲ್ಯ, ಖಾರ ಖಾರವಾಗಿರೋ ಗಟ್ಟಿ ಚಟ್ನಿ, ಹುರ್ಗಡ್ಲೆ ಚಟ್ನಿ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಜೊತೆಗೆ ಬೆಣ್ಣೆನೂ ಹಾಕ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿನ ನೀವು ಒಂದ್ಸತಿ ಟ್ರೈ ಮಾಡಿ. ಇದಂತೂ ತುಂಬಾ ಎಲ್ಲರೂ ಹೈ ಡಿಮ್ಯಾಂಡಲ್ಲಿರುವಂಥ ತಿಂಡಿ ಇದು, ಸಖತ್ತಾಗಿರುತ್ತೆ. ನೀವು ಒಂದ್ಸತಿ ಈ ವಿಡಿಯೋ ನೋಡಿ ರೆಸಿಪಿ ಟ್ರೈ ಮಾಡಿ ಹೇಗಾಯಿತು ಅಂತ ಕಮೆಂಟ್ ಮಾಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ.
ನೋಡಿದ್ದಕ್ಕಾಗಿ thank you.